Welcome back to my YouTube channel. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ತಿಳ್ಕೊತೀನಿ. ಇವತ್ತು ನಾವು ಗಾರ್ಡನ್ಗೆ ಹೋಗಿದ್ವಿ. ಗಾರ್ಡನ್ ಹೆಸರು ಮ್ಯಾಪ್ರೋ. ಭಾಳ ಚಂದ ಐತಿ, ನಮಗೆ ಚಲೋ ಅನ್ಸಿತ್ತು ನೋಡಾಕ. ನಿಮಗೂ ತೋರಿಸ್ತೀನಿ ಬರ್ರಿ ಏನೇನೈತಿ ಅಂತಂದು. ಇಲ್ಲಿ ನೀರೊಳಗೆ ನೋಡ್ರಿ ನೀವು, ನಿಮ್ಗೆ ಕಾಣಿಸ್ಬೋದು. ಫಿಶ್ ಭಾಳ ಚಂದ ಅದಾವ, colour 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 fish. ಇದು ಕಾರಂಜಿ ಬೀಳಾತಿತ್ತು. ಸೈಡೆಲ್ಲ ಗಿಡಗಳು ಹಚ್ಚಾರ, ಭಾಳ ಚಂದ ಆಗೈತಿ. ಇಲ್ಲಿ ನಮ್ಮ ಮನೆಯವರು ನಮ್ಮದು ಫೋಟೋ ತೆಗಿಯಾತಿದ್ರು, ಹಂಗೆ ವಿಡಿಯೋ ಮಾಡ್ಕೋತ ಫೋಟೋ ತೆಗಿಯಾತಿದ್ರು. ಬರ್ರಿ ನೋಡೋಣ ಬರ್ರಿ ಏನೇನೈತೆ ಹೆಂಗೆ ಹೆಂಗೈತೆ ಅಂತಂದು.
ಬರ್ರಿ ಊಟ ಮಾಡೋಣ ಹೋಗಿ. ಊಟ ಬಂದ ಸಿಗುದಿಲ್ಲ.
ನಮ್ಮ ಮನೆಯವರು ನಮ್ಮ ಅತ್ತೆಯವರು ಗೇಮ್ ಆಡೋಕಂತ ಬಂದ್ರು. ಇಲ್ಲಿ 2 ಬಾಲ್ ಹಾಕಿದ್ರೆ ಒಂದು ಡಾಲ್ ಕೊಡ್ತಾರ ಅಂತ ಹೇಳಿದ್ರು. ಒಂದು ಬಾಲಿಗೆ 2 ಬಾಲಿಗೆ 500 ರುಪೀಸು.
ಓ
ನಮ್ಮ ಅತ್ತೆಯವ್ರದ್ದು ಒಂದು ಬಾಲ್ ಕೆಳಗೆ ಬಿದ್ದುಬಿಡ್ತು. ನಮ್ಮ ಮನೆಯವ್ರು ಒಂದು ಬಾಲ್ ಹಾಕಿದ್ರು, ಆದ್ರೆ ಅವರು 2 ಬಾಲ್ ಬೀಳಬೇಕಾಗಿತ್ತು ಅಂತ ಹೇಳಿದ್ರು. ನೆಕ್ಸ್ಟ್ ಇನ್ನೊಂದು ಗೇಮ್ ಆಡೋಕೆ ಬಂದ್ವಿ. ಇಲ್ಲಿ ಒಂದು ಬಾಲಿಗೆ 150 ಹೇಳಿದ್ರು,
ಅದು ಆಡೋಡು ಹೋಗಿ.
ನೋಡಂತ.
5 ಬಾಲ್ ತೊಗೊಂಡ್ರೆ 500 ಅಂತ ಹೇಳಿದ್ರು.
ಯೇ ಯಾಕ ಮುಂದೆ ಯಾಕ್ರಿ?
ठीक है, 5 करो आपण. 500 ರೂಪಾಯಿ ಕೂಡ ಐದು ತಗೋ. आता एक झालं,
ಸರಿ ಇಲ್ಲ, ಏನ್ ಮಾಡಿದ್ರು?
आता एक झालं.
ಆ ಬಾಲಿಗೆ ಏನೋ ಬಡ್ದಿಲ್ಲ ಅನ್ನಕತ್ತಾರ ಅವ್ರು.
ಏ ನೀನ್ ಬಾಲ್ ಕೊಡಿಲ್ಲ. ಅಪ್ಪಿ ಕಾರ್ ಹಿಡಿದ್ರೆ ಕಾರ್ ತರ್ರಿ, ಕಾರ್ ತರ್ರಿ, ಕಾರ್ ತರ್ರಿ.
ನಾವು ಇಲ್ಲಿ ಏನಾರ ತಿನ್ನಕಂತ ಬಂದ್ವಿ. ಇಲ್ಲಿ ನ್ಯಾಚುರಲ್ ಆಮೇಲೆ ವೆಜಿಟೇಬಲ್ ಎಲ್ಲ ನ್ಯಾಚುರಲ್ ಆಗಿ ಅವರ ಬೆಳೆದಿದ್ರಲಿಂತ್ರನ ಮಾಡಿ ಕೊಡ್ತಾರೆ ಅವರು. ಭಾಳ ಚಲೋ ಐತ್ರಿ ಟೇಸ್ಟ್. ನಿಮ್ಗೆ ಅದನ್ನು ತೋರ್ಸೋಕ್ಕಾಗಲಿಲ್ಲ, ಯಾಕಂದ್ರೆ ನಾವು ನಮ್ಮ ಮಗಗೆ ತಿನ್ಸೋದ್ರೊಳಗೆ ಬ್ಯುಸಿ ಇರ್ತೇವೆ, ಹಾಗಾಗಿ ನಾನು ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ಇಲ್ಲಂತೂ ತಿನ್ನಕ್ಕೆ ಐಸ್ ಕ್ರೀಮು ಅದೆಲ್ಲ ನ್ಯಾಚುರಲ್ ಇದನ್ನೆಲ್ಲ ನಮ್ಮ ಕಣ್ಮುಂದೆ ಮಾಡಿ ತೋರಿಸ್ತಾರೆ ರೀ, ಭಾಳ ಚಂದ ಮಾಡ್ತಾರೆ.
ಎದುರು ನೋಡ್ರಿ, ಮಾತಾಡತ್ತ ನೋಡ್ರಿ. ಕಮ್ ಬಾಯ್. ನಾವು ಇವತ್ತು ಮ್ಯಾಪ್ರೋ ಗಾರ್ಡನ್ಗೆ ಬಂದಿದ್ವಿ ಲೋನಾವಲದಾಗ. ಮ್ಯಾಪ್ರೋ ಸೊ ಎಲ್ಲ ಶಾಪಿಂಗು ಅದ, ಇಲ್ಲಿ ಕೆಫೆ ಅದ, ರೆಸ್ಟೋರೆಂಟ್ ಅದ. You can just have fun with family. ಎದ್ದೂರು ನೋಡ್ರಿ, ಒಬ್ಬನ ಅಡ್ಡಾಡತನ. ಚ ಮುಂದ್ಗಡೆ ಇನ್ನೊಂದು ಸ್ವಲ್ಪ ಅದ, ನೋಡೋಣ ಅಲ್ಲಿ ಹೋದ್ಮೇಲೆ. This is Mapro Garden entrance. Mapro shopping area, cafe. Just we're crossing this small bridge. ಚಲೋ. ಸ್ವಲ್ಪ ಎಕ್ಸ್ಪೆನ್ಸಿವ್
ಚಲೋ ಐತಿ, ಮಸ್ತ್.
ಆದರೂ ಅಡ್ಡಿಲ್ಲ. It has very natural products are all Mapro made since 1959 ಅಂತ ನೋಡಿ. Plants are also there. Plants sale ಮಾಡಕ್ಕೆ ಇಟ್ಟಾರ ನೋಡ, 99 ರುಪೀಸ್. ನೋಡ್ರಿ, ಇಲ್ಲಿ ನೋಡ್ರಿ, ಪುದೀನ. ಪುದೀನ ಅಲ್ಲಿವು ಆ್ಯಕ್ಚುಲಿ. ಏ ಪುದೀನ ಅಲ್ಲಿವು, ನನಗೇನು ಗೊತ್ತು. This is the shopping mall of Mapro. All original products Mapro made. So this is my boy Edveer, exploring things, new things. These are choco spreads. Makanza choco spreads. ये भी अच्छा है.
सब तरीके के प्रोडक्ट्स हैं यहाँ पर। मकान जो चॉकलेट्स। यादवीर, नो नो नो, ये वाला नहीं, ये वाला देना। पान।
ಇಲ್ಲಿ ನಿಂತ ತಕೋಬೇಕು ನೋಡ.
ಹ್ಮ್.
ಇಲ್ಲಿ ನಿಂತ್ಕೊಳುತ್ತೆ.
ಹಾ,
ಸ್ಪೀಡ್ ಗಾಡಿ ಬರ್ತಿರ್ತಾವ.
ಒಂದೊಂದು ಕಡೆಗೆ ಗಿಡ ಎಷ್ಟು ಚಂದ ದೊಡ್ಡ ದೊಡ್ಡ ಬೆಳೆದಿರ್ತವೆ, ಅವ್ನ ಕಡ್ದು ಬಿಡ್ತಾರೆ. ಅದನ್ನು ನೋಡಿದ್ರೆ ನಂಗೆ ಭಾಳ ಬೇಜಾರಾಗ್ತೈತಿ. ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದು ರಿಕ್ವೆಸ್ಟ್ ಏನಂದರೆ, ಕಾಡು ಬೆಳೆಸಿ ನಾಡು ಉಳಿಸಿ. ನೀವು ಸೈಡೆಲ್ಲ ನೋಡ್ಬೋದು, ಅದ್ರೊಳಗೆಲ್ಲ ಗ್ರೀನ್ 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 ಸ್ಟಾರ್ಟ್ ಆಗ್ತೈತಿ. ಭಾಳ ಚಂದ ಅನಿಸ್ತೈತಿ ನೋಡಾಕ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಾಗ ಸಿಗೋಣ ಬನ್ನಿ. ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಹಾಗೆ ಒಂದು ಕಮೆಂಟ್ ಮಾಡಿ. Thank you for watching.